ಬಾದಾಮಿ ತಾಲೂಕಿನ ರಡ್ಡೆರ ತಿಮ್ಮಾಪುರ ಗ್ರಾಮದಲ್ಲಿ ಗ್ರಾಮದ ಸರ್ವ ಸಮಾಜದವರು ಸೇರಿ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದ ಉದ್ಘಾಟನೆ ಮತ್ತು ಬೀರಲಿಂಗೇಶ್ವರ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ದೇವಸ್ಥಾನದ ಕಳಸಾರೋಹಣ ಕಾರ್ಯಕ್ರಮವನ್ನು ಸಂತಸ ಸಂಭ್ರಮದಿಂದ ಅದ್ದೂರಿಯಾಗಿ ನೆರವೇರಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಬಾದಾಮಿ ಶಾಸಕ ಭೀಮಸೇನ ಚಿಮ್ಮನಕಟ್ಟಿ ಮತ್ತು ನಿವೃತ್ತ ಉಪಕುಲಪತಿ ಮಲ್ಲಿಕಾ ಘಂಟಿ ಹಾಗೂ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಸಾಹಿತಿ ವೈಎಂ ಯಾಕೊಳ್ಳಿ ಮಾತನಾಡಿದ್ದು, ಮಹಿಳೆಯರು ಹಿಂದುಳಿಯಲು ಶಿಕ್ಷಣದ ಕೊರತೆಯೇ ಕಾರಣ. ಇಂದಿಗೂ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡಿಸಲು ಹಿಂದೇಟು ಹಾಕುವ ಮನಸ್ಥಿತಿ ಸಮಾಜದಲ್ಲಿದೆ. ಈ ಮನೋಭಾವ ಹೋಗಲಾಡಿಸಿ ಹೆಣ್ಣು ಮಕ್ಕಳಿಗೆ ಪೋಷಕರು ಶಿಕ್ಷಣದ ಹೆಬ್ಬಾಗಿಲು ತೆರೆಯಬೇಕು. ಕಾಯಕವೇ ಕೈಲಾಸವೆಂದು ನಂಬಿ ಕೃಷಿ, ಕುರಿ ಸಾಕಾಣಿಕೆ, ಪಶು ಸಂಗೋಪನೆಯಲ್ಲಿ ತೊಡಗಿರುವ ಹಾಲಿನಂತ ಮನಸ್ಸುಳ್ಳ ಹಾಲುಮತ ಸಮಾಜದ ಸಂಸ್ಕೃತಿ ಶ್ರೇಷ್ಠವಾಗಿದೆ. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬ್ರಿಟಿಷರ ನಿದ್ದೆಗೆಡಿಸಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಆದರ್ಶಗಳನ್ನು ಯುವಕರು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಮನೆಗೊಬ್ಬ ರಾಯಣ್ಣ ಜನಿಸಲಿ, ಹರಿದು ಹೋಗದ ಕಂಬಳಿ, ಹಳಸಿ ಹೋಗಲಾರದ ಅಂಬಲಿ ಎಂದು ಅವರು ಹೇಳಿದರು. ಧಾರವಾಡದ ಮನಸೂರ ಮಠದ ಕುರುಬ ಸಮಾಜದ ಸ್ವಾಮೀಜಿ ಬಸವರಾಜ ದೇವರು ಮಾತನಾಡಿ, ದೇವಸ್ಥಾನದಲ್ಲಿ ನಿರಂತರವಾಗಿ ಸತ್ಸಂಗ ಕಾರ್ಯಕ್ರಮಗಳು ನಡೆಯಬೇಕು. ಭಗವಂತ ಬೀರಲಿಂಗೇಶ್ವರ ಕೀರ್ತನೆಗಳು, ಬಸವಾದಿ ಶರಣರ ತತ್ವಗಳು, ರಾಯಣ್ಣನ ಆದರ್ಶಗಳು, ಕನಕದಾಸರ ಕೀರ್ತನೆಗಳ ಬೋಧನೆ ಮಾಡಿಕೊಂಡು ಬಂದು ಮಹಾತ್ಮರ ಸಂದೇಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ದೇವಸ್ಥಾನ ನಿರ್ಮಾಣ ಮಾಡಿದ್ದು ಸಾರ್ಥಕವಾಗುತ್ತದೆ ಎಂದು ಆಶೀರ್ವಚನ ನೀಡಿದರು. ಪೂರ್ಣಾನಂದ ಮಠದ ಕೈಲಾಸಪತಿ ಶ್ರೀಗಳು, ವಿಜಯಪುರ ಹಾಗೂ ಬಾಗಲಕೋಟೆ ಅವಳಿ ಜಿಲ್ಲೆಗಳ ಹಾಲು ಒಕ್ಕೂಟದ ಅಧ್ಯಕ್ಷ ಈರನಗೌಡ ಕರಿಗೌಡ್ರ, ಮಹಾಂತೇಶ ಹಟ್ಟಿ, ಎಂಜಿ ಕಿತ್ತಲಿ, ಗಿರೀಶ ಅಂಕಲಗಿ, ಪಿಡಿಒ ಶ್ರೀಕಾಂತ್ ಕೊಟ್ಟಗಿ, ರಂಗನಗೌಡ ತಿಮ್ಮನಗೌಡರ, ಎನ್ ಡಿ ಘಟ್ನೂರ, ಕುಶಾಲ್ ಕಿಲಬನೂರ, ಕುಮಾರ್ ಕಿಲಬನೂರ, ಅಡಿವೆಪ್ಪ ನೀಲಾರ್, ಯಲ್ಲಪ್ಪ ಹಳಗೇರಿ, ಸತ್ಯಪ್ಪ ಮದ್ದೂರು, ಹೊಳೆಬಸು ನೀಲಾರ್, ಮಹಾದೇವಪ್ಪ ಮುದ್ನೂರ್ ಮತ್ತು ಗ್ರಾಮ ಹಿರಿಯರು, ಯುವಕರು, ಮಹಿಳೆಯರು ಭಾಗವಹಿಸಿದ್ದರು.
ಇಪ್ಪತ್ತ್ ಮೂರು ವರ್ಷ ಬೀರಪ್ಪನ ಗುಡಿ ಆಗ್ಬೇಕಾದ್ರೆ ಇಪ್ಪತ್ತ್ ಮೂರು ವರ್ಷ ಬೇಕಾಗೈತಂದ್ರ ಎಷ್ಟು ಕಷ್ಟಪಟ್ಟಿರ್ಬೇಕಂತೆ.
ಈ ಪರಿಸ್ಥಿತಿ ಒಳಗ ಒಂದು ದೇವಸ್ಥಾನಗಳ ನಿರ್ಮಾಣ ಆಗ್ತಾವ ಅಂದ್ರ ನಾವಿನ್ನ ವಿಚಾರ ಮಾಡ್ಬೇಕಂತ. ಎಷ್ಟು ಮಂದಿ ಹಿರಿಯರ ಇದಕ್ ದುಡ್ದಿರ್ಬೇಕು, ಎಷ್ಟು ಸಮಾಜದ ಹಿರಿಯರು ಇದಕ್ ದುಡ್ದಿರ್ಬೇಕು, ಎಷ್ಟು ಮಂದಿ ಯುವಕರು ದುಡಿದಿರ್ಬೇಕು. ಒಂದರ ಒಂದು ಬೀರಪ್ಪನ ಗುಡಿ ಆಗ್ಲಪ್ಪ ಅನ್ನುವಂಥ ವಿಚಾರ ತಾಲೂಕಿನಾಗ ಚರ್ಚೆ ಆಗ್ತಿರ್ತಾವ. ಒಂದೊಂದು ಬೇರೆ ಬೇರೆ ಸಮುದಾಯಕ್ಕೆ ಸಂಬಂಧಪಟ್ಟಂಗೂ ಸತತ ಚರ್ಚೆಗಳಾಗ್ತಿರ್ತಾವ. ಆದ್ರೆ ಇಲ್ಲಿ ಬಂದು ನೋಡಿದಾಗ ತಿಮ್ಮಾಪುರದಾಗಿರುವಂತ ಬೀರಪ್ಪನ ಗುಡಿ ಹೆಂಗಾಗೈತಪ್ಪ ಅಂದ್ರ, ಇನ್ನೀಗ ಹೇಳಿದ್ರಲ್ಲ ಯಾಕೋ ಸರ್ ಅವರು, ತಿರುಪತಿ ತಿಮ್ಮಪ್ಪನ ಗುಡಿ ಆಗೈತಂದ್ರಲ್ಲ, ಅದು ಕರೆನ ತಿರುಪತಿ ತಿಮ್ಮಪ್ಪ ಈಶ್ವರ ಅಂತ ಹೇಳಿದ್ರು. ಅದಕ್ಕೆ ಅಲ್ಲಿ ತಿರುಪತಿಗೆ ಹೋದ್ರ ಸತ ಸಾಲ ಈಗೂ ಹರಿತಿರ್ತಾರ ಅಲ್ಲಿ. ಹಾ, ಮೈಲಾರ ಏಳು ಕೋಟಿ ಏಳು ಕೋಟಿ ಅಂತ ಯಾಕಂತಾರೆ? ಅವ್ ಕೊಟ್ಟಂತ ಸಾಲ ಇನ್ನಾದ್ರೂ ನೆನಪಾಗ್ತಿರ್ಬೋದು. ಆದ್ರೆ ಇಲ್ಲೂ ಹಂಗ ಆಗ್ಬಿಟ್ಟೈತೆ. ಇದು ಸತ ಹಂಗ ಧ್ವನಿ ಪ್ರತಿಧ್ವನಿ ಹಾಕೊಂತ ಇರ್ತೈತಿ. ಅದಕ್ಕೆ ಇನ್ಮೇಲಿಂದ ಇಲ್ಲಿ ಬರ್ಬೇಕಾದ್ರೆ ಇವಂಗೂ ಹಂಗ ಅನ್ರಿ, ಇನ್ನು ಏಳು ಕೋಟಿ ಏಳು ಕೋಟಿ ಅಂತ ನಾನು ನೀವು ಇಷ್ಟು ವರ್ಷಗಳಾದ ಮೇಲೆ ಒಂದು ದೇವಸ್ಥಾನ ಮಾಡಿ ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನ ನೆರವೇರಿಸಿದ್ರು. ನಾವು ಮೆರವಣಿಗೆ ಬರುವಾಗ ಸತ ನೋಡ್ಕೊಂತ ಬರಾಕತ್ತಿದ್ವಿ, ತರ್ತೀವಿ ಕೊಡ್ತೀವಿ, ಆದ್ರೆ ದುಡಿದು ತಂದು ಕೊಟ್ಟಿದ್ದಿರಂಗಿಲ್ಲ. ಅದು ಸರ್ಕಾರದ ವ್ಯವಸ್ಥೆ ಒಳಗೆ ತಂದು ಕೊಟ್ಟಿನ ಅಷ್ಟ. ನಾವು ನಿಮಗೆ ದುಡಿಯಾಕ ಒಂದ್ ಕಡೆ ಹೆಂಗಂದ್ರ ಪಗಾರ ಕೊಟ್ಟು ದುಡಿಯಾಕ ಹಚ್ತಾರ, ಹಂಗ್ ಮಾಡ್ತಾರೆ. ಇನ್ನು ದುಡಿದ ಮೇಲೆ ಪಗಾರ ಕೊಡ್ತೀರ, ಹ ದುಡಿದ ಮೇಲೆ ಪಗಾರ ಕೊಡ್ತೀರಲ್ಲ, ಆದ್ರೆ ನೀವು ಹಂಗ್ ಮಾಡಿಲ್ಲ. ನನಗೆ ಮೊದಲ ಪಗಾರ ಕೊಟ್ಬಿಟ್ಟಿದ್ರಿ, ಪಗಾರ ಕೊಟ್ಟು ಆಮೇಲೆ ದುಡಿಯಾಕ ಹಚ್ಚಿದ್ರಿ ನನಗೆ. ಯಾಕಂದ್ರೆ ವಿಶ್ವಾಸ ಇತ್ತು ನಿಮಗ, ನಮ್ಮ ಮಗ ಅದಾನ, ನಮ್ಮ ಅಣ್ಣ ಅದಾನ, ನಮ್ಮ ತಮ್ಮ ಅದಾನ, ಇವ ಏನಾರ ಆಗ್ಲಿಪ್ಪ ಮಾಡ್ಲಿ, ಮೊದಲ ಇವ್ನಿಗೆ ರೊಕ್ಕಾರ ಕೊಡೋಣ, ಆಮೇಲೆ ದುಡಿಯಾಕ ಹಚ್ಚೋಣ ಇವನ ಅಂತ ಹೇಳಿದ್ರಿ. ನಾ ದುಡ್ದೇನೆ, ಇನ್ನೂ ದುಡಿಯಾಕತ್ತೀನಿ, ಇನ್ನೂ ಊರಿಗೆ ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ಬೇಕಾಗೈತಿ, ಅದ್ರ ಮೊದಲಿನ ದಿನ ಮಾಡ್ಕೊಡ್ತೇನೆ ಅಂತ ಬಹಳ ಅಭಿಮಾನ ಪ್ರೀತಿಯಿಂದ ಹೇಳಿ ಒಂದು ವಿಷಯನ ತಮ್ಮ ಗಮನಕ್ಕಿಡೋದು. ನಮ್ಮ ತಂದೆಯವರಿಗೆ, ನಮ್ಮ ತಾಯಿ ಆಗಲಿ, ನಮ್ಮ ಅವ್ವ, ನಮ್ಮ ಅಪ್ಪ, ನನಗಾಗಲಿ ಬಹಳ ದೊಡ್ಡ ಮಟ್ಟಕ್ಕೆ ಆಶೀರ್ವಾದ ಮಾಡ್ಯದ. ತಿಮ್ಮಾಪುರದಿಂದ ಎಷ್ಟೋ ಸಂದರ್ಭಗಳದಾಗ ನೀವು ಬಂದು ನಿಂತೀರಿ, ಇಡೀ ದೈವ ಬಂದು ನಿಂತೈತಿ, ಎಲ್ಲರೂ ಬಂದಿರ. ನಾವು ನಾವು ಯಾವುದೇ ಕಾರಣಕ್ಕೂ ಅದನ್ನ ಮರ್ತಿಲ್ಲ. ನಾವು ಅವನ್ನ ಬಹಳ ಗೌರವ ಮತ್ತು ಬಹಳ ಪ್ರೀತಿಯಿಂದ ನಿಮ್ಮ ಬಗ್ಗೆ ಅಭಿಮಾನ ಇಟ್ಕೊಂಡಿವಿ, ನಿಮ್ಮ ಬಗ್ಗೆ ಕನಸುಗಳು ಇಟ್ಕೊಂಡಿವಿ. ಅದಕ್ಕೆ ಆ ಕನಸುಗಳನ್ನ ಮುಂದಿನ ದಿನಮಾನದಾಗ ಯಾವುದೇ ಕಾರಣಕ್ಕೂ ಅವನ್ನ ನಾನು ಮಾಡ್ಬೇಕನ್ನುವಂಥ ಒಂದು ಹಠವನ್ನು ಇಟ್ಕೊಂಡಿವಿ, ಅದನ್ನ ಮಾಡೇ ಮಾಡ್ತೇನೆ ಅನ್ನೋಂಥ ಒಂದು ವಿಶ್ವಾಸದ ಜೊತೆಗೆ ನಿಮ್ಗೆ ಮಾತು ಕೊಡಕ್ ಪ್ರಯತ್ನ ಮಾಡ್ತೇನೆ. ಇನ್ನು ಹಲವಾರು.
ಸಂಬಂಧಪಟ್ಟ ಹಾಗೆ ಮಾಡಿದಂತ ಕೆಲಸನ ಮುಂದುವರಿಸುವ ರೀತಿ ಒಳಗ ಈ ಅಕ್ಷರಸ್ಥ ಮಹಿಳೆಯರಿಗೆ ಒಂದು ಶಕ್ತಿಯನ್ನ ತುಂಬುವ ಸಲುವಾಗಿ ಈ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರು ಹೆಣ್ಮಕ್ಳಿಗೆನೆ ಎರಡು ಬಹಳ ದೊಡ್ಡ ಶಕ್ತಿಯನ್ನು ಕೊಟ್ಟಾರ. ಒಂದು ಶಕ್ತಿ ಯೋಜನೆ ಅನ್ನುವಂಥದ್ದು.
ಬಹುಶಃ ತವ್ರ ಮನೆಯಿಂದ ಗಂಡನ ಮನೆಗೆ, ಗಂಡನ ಮನೆಯಿಂದ ತವ್ರ ಮನೆಗೆ ಹೋಗುವಂತ ಹೆಣ್ಮಕ್ಳಿಗೆ ಎಂತ ಕಷ್ಟ ಇರುತ್ತ ಅನ್ನುವಂಥದ್ದು ಗೊತ್ತಿದೆ ನಿಮಗ. ಒಂದು ಸಲ ಮದುವೆ ಮಾಡಿ ಕೊಟ್ಟ ಮೇಲೆ ಗಂಡನ ಮನೆಗೆ ಹೋದ್ಮೇಲೆ ಮತ್ತ ತವ್ರ ಮನೆಯವರು ಕರೆಯಕ್ ಬಂದಾಗ ಮಾತ್ರ ನಾವು ಗಂಡನ ಮನೆಯ ಪರ್ಮಿಷನ್ ತಗೊಂಡು ಅವ್ರ ಒಪ್ಪಿಗೆಯನ್ನು ಪಡ್ಕೊಂಡು ಅವ್ರ ದುಡ್ಡು ಕೊಟ್ರೆ ಮಾತ್ರ ತವ್ರ ಮನೆಯವ್ರ ಮುಖವನ್ನ ನೋಡ್ಲಿಕ್ಕಾಗತ್ತ. ಈ ಕಷ್ಟ ಗೊತ್ತಿರುವಂತ ಸರ್ಕಾರ ಮಾಡಿದ ಕೆಲಸ ಏನು ಅಂತ ಹೆಣ್ಮಕ್ಳಿಗೆ ಹೋಗಿ ಬರುವಂತ ಸಾರಿಗೆಯ ಈ ಒಂದು ವ್ಯವಸ್ಥೆ ಇದೆ ಉಚಿತವಾಗಿ ಕೊಟ್ಟ ಕಾರಣಕ್ಕಾಗಿ ಇವತ್ತು ನಮ್ಮ ಹೆಣ್ಮಕ್ಳೆಲ್ಲರೂ ಹೊರಗಡೆಗೆ ಬಂದು ಒಂದಿಷ್ಟು ಜಗತ್ತನ್ನ ನೋಡುವಂತ ಪ್ರಯತ್ನವನ್ನ ಮಾಡ್ಯಾರ. ಹೌದು, ನಮಗ ಅಕ್ಷರವನ್ನ ಪಡೆದುಕೊಂಡಂತ ನಾವುಗಳು ಹೊರಗಡೆಗೆ ಅಭಿಮಾನದಿಂದ ಸ್ವಾಭಿಮಾನದಿಂದ ಉದ್ಯೋಗಸ್ಥ ನೆಲೆ ಒಳಗೆ ನಾವು ಬದುಕಬೇಕು ಅಂತಂದ್ರ ನಮಗೊಂದ್ ಬಹಳ ದೊಡ್ಡ ಆಸರೆ ಸರ್ಕಾರಕ್ಕೆ ಬೇ ಸರ್ಕಾರದಿಂದ ಬೇಕಾಗತ್ತ. ಒಂದು ತ್ರಿಪದಿ ಇದೆ, ನಮ್ಮಮ್ಮ ಹಾಡ್ತಾ ಇದ್ಲು, ನಾ ಸಣ್ಣಕ್ಕಿದ್ದಾಗ ನಮ್ಮ ಅಮ್ಮನ ತೊಡೆ ಮೇಲೆ.
ಇತಿಹಾಸವನ್ನ ಬರೆದಂತ, ಕಾವ್ಯಗಳನ್ನು ಬರೆದಂತ ನಮ್ಮ ಸಮುದಾಯ ಇವತ್ತ ಸಮಕಾಲೀನ ಸಂದರ್ಭದಲ್ಲಿ ಯಾವ ಸ್ಥಿತಿಯೊಳಗ ಐತಿ ಅನ್ನುವುದನ್ನ ನಾವೆಲ್ಲರೂ ಇವತ್ತು ವೈಜ್ಞಾನಿಕವಾಗಿ ಆಲೋಚನೆ ಮಾಡ್ಬೇಕಾಗ್ತದ. ಯಾಕಂದ್ರೆ ಯಾವತ್ತಿಗೂ ಕೂಡ ಯಾರಿಗೂ ಕೈ ಬೇಡಿದವರಲ್ಲ ಕುರುಬರು, ಎಲ್ಲರಿಗೂ ಕೊಡ್ತಾ ಬಂದಂತಹ ಸಮಾಜ ಇದು. ಆದ್ರೆ ಇವತ್ತು ನಮ್ಮ ಪರಿಸ್ಥಿತಿ ಏನಾಗಿದೆ, ನಾವೆಲ್ಲರೂ ಕೂಡ ಇವತ್ತು ರಾಜಕೀಯದೊಳಗ ಮುಂದೆ ಬರ್ಬೇಕಾಗ್ಯದ, ಆರ್ಥಿಕವಾಗಿ ಮುಂದೆ ಬರ್ಬೇಕಾಗ್ಯದ, ಶೈಕ್ಷಣಿಕವಾಗಿ ಮುಂದೆ ಬರ್ಬೇಕಾಗ್ಯದ. ಇವತ್ತು ಬಹಳ ಸಂತೋಷ, ನೀವೆಲ್ಲರೂ ಇಷ್ಟು ಜಾಗೃತರಾಗಿ ಮಾನ್ಯ ಶಾಸಕರ ಮಾರ್ಗದರ್ಶನದೊಳಗ, ಯಾಕಂದ್ರ ನಮ್ಮೆಲ್ಲರ ಆಶಾ ಕಿರಣ ಅವರು ಬಹಳ ಚಿಕ್ಕ ವಯಸ್ಸಿನೊಳಗ ನಮ್ಮ ಸಮಾಜದಿಂದ ಒಬ್ಬ ಶಾಸಕರಾಗಿ ಇವತ್ತು ಮುಂದೆ ಬಂದು ಪ್ರತಿಯೊಂದು ಊರಿನೊಳಗ ನಮ್ಮ ಸಮುದಾಯಕ್ಕ, ಎಲ್ಲ ಸಮುದಾಯಗಳಿಗೆ ಅವರ ಸಹಾಯವನ್ನು ಮಾಡ್ತಾರ. ವಿಶೇಷವಾಗಿ ನಮ್ಮ ಸಮುದಾಯಕ್ಕೆ ಸಹಾಯವನ್ನು ಮಾಡುವಂತ ಒಬ್ಬ ಶಾಸಕರು ನಮಗೆ ಸಿಕ್ಕಿದ್ದಾರೆ. ಅವರ ಮಾರ್ಗದರ್ಶನದೊಳಗ ನೀವೆಲ್ಲರೂ ಸೇರಿ ಬಹಳ ಸುಂದರವಾದಂತ ಒಂದು ದೇವಾಲಯವನ್ನು ಕಟ್ಟಿದ್ದೀರಿ. ನಿಜಕ್ಕೂ ಈ ಭಕ್ತಿ ನಮ್ಮದು. ನಾವು ಶಿವನ ಆರಾಧಕರು, ಶಿವಭಕ್ತರು. ನಾವು ಕುರುಬರು ಹುಟ್ಟು ಲಿಂಗದವರು, ವೀರಶೈವರು ಕಟ್ಟು ಲಿಂಗದವರಾದ್ರೆ ಕುರುಬರು ಹುಟ್ಟು ಲಿಂಗದವರು ಅನ್ನುವಂತ ಮಾತನ್ನ ಸಂಶೋಧಕರು ಹೇಳ್ತಾರೆ. ನಾವು ಮ್ಯಾಲಕ್ಕೂ ಲಿಂಗ ಕಟ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲ, ನಮ್ಮೊಳಗನ ಲಿಂಗ ಇದ್ದಾನೆ ಅಂತ ಸಂಶೋಧಕರು ಹೇಳ್ತಾರೆ. ಹಾಗಾಗಿ ಹುಟ್ಟು ಲಿಂಗದವರಾಗಿರುವಂತ ನಾವೆಲ್ಲರೂ ಶಿವನ ಆರಾಧನೆ ಮಾಡುವುದಕ್ಕ, ಭಗವಂತನ ಆರಾಧನೆ ಮಾಡುವುದಕ್ಕ ನಮಗೆಲ್ಲ ದೇವಾಲಯಗಳು ಬೇಕಾಗ್ತವ. ಅಂತ ಒಂದು ಒಳ್ಳೆಯ ಕಾರಣದಿಂದ ಇಲ್ಲಿ ಸುಂದರವಾದ ದೇವಾಲಯವನ್ನ ನಿರ್ಮಾಣ ಮಾಡಿದಂತ ನಿಮ್ಮೆಲ್ಲರಿಗೆ ನನ್ನ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸಿ.